ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕರೇ ನಮಸ್ಕಾರ. ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳು. ಜೈ ಶ್ರೀರಾಮ್. ವೀಕ್ಷಕರೇ, ತ್ರೇತಾಯುಗ ಕಳೆದು ಸಹಸ್ರಾರು ವರ್ಷಗಳು ಆಯಿತು. ಕಲಿಯುಗದಲ್ಲಿದ್ದೀವಿ. ಕೆಲವರಂತೂ ಬೃಹತ್ ಜ್ಞಾನಿಗಳು ಕಲಿಯುಗನೂ ಇನ್ನೇನು ಮುಗೀತಾ ಬಂತು ಅಂತ ಕೂಡ ಹೇಳ್ತಾರೆ. ಕಲಿಯುಗ ಶುರುವಾಗಿಯೇ ಇನ್ನು ಲಕ್ಷ ವರ್ಷಗಳಷ್ಟಾಗಿರ್ಬೋದೇ ಬಿಟ್ಟರೆ ಇನ್ನೂ ಬೇಕಾದಷ್ಟು ವರ್ಷ ನಾವು ಈ ಕಲಿಯುಗದಲ್ಲೇ ಇರಬೇಕಾಗತ್ತೆ. ಈ ಕಲಿಯುಗದಲ್ಲೂ ಕೂಡ ರಾಮರಾಜ್ಯವನ್ನು ಸ್ಥಾಪನೆ ಮಾಡಬೇಕು ಅಂತ ಅನೇಕ ನಾಯಕರು ಕನಸು ಕಾಣ್ತಾ ಇದ್ದಾರೆ. ಜನಸಾಮಾನ್ಯರು ಕೂಡ ರಾಮರಾಜ್ಯ ಯಾವಾಗ ಬರುತ್ತೋ ಅಂತ ಕಾಯ್ತಾ ಇದ್ದಾರೆ. ಅದೇನೇ ಇರಲಿ, ಯಾಕೆ ರಾಮರಾಜ್ಯ ರಾಮರಾಜ್ಯ ಅಂತಾರೆ? ಹಾಗಾದರೆ ರಾಮರಾಜ್ಯ ಹೇಗಿತ್ತು ಅನ್ನೋ ಕಲ್ಪನೆ ನಮ್ಮ ಕಣ್ಮುಂದೆ ಬರ್ತಾ ಹೋಗುತ್ತೆ, ಹೇಗಿದ್ದಿರಬಹುದು ಅಂತ. ಅಂದರೆ ಅಲ್ಲಿನ ಜನರಿಗೆ ಯಾವುದೇ ಕ್ಷೋಭೆ ಇರಲಿಲ್ವಂತೆ, ಏನೂ ಕಷ್ಟಗಳೇ ಇರಲಿಲ್ವಂತೆ, ಯಾರೂ ಸುಳ್ಳು ಹೇಳ್ತಿರ್ಲಿಲ್ವಂತೆ. ಯಾವುದೇ ಒಂದು ಕೆಲಸಗಳನ್ನು ಜನರು ಅತ್ಯಂತ ಪ್ರೀತಿಯಿಂದ ಶ್ರದ್ಧೆಯಿಂದ ಮಾಡ್ತಿದ್ರಂತೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಶ್ರೀರಾಮ ಪ್ರತಿದಿನ ಜನಸ್ಪಂದನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ನಂತೆ. ಈ ಜನಸ್ಪಂದನ ಕಾರ್ಯಕ್ರಮ ಅನ್ನೋದು ಹೊಸದಲ್ಲ, ಅದು ತ್ರೇತಾಯುಗದಲ್ಲೇ ಇದ್ದಿದ್ದು. ಅಂದರೆ ಶ್ರೀರಾಮ ಅರಮನೆಯಲ್ಲಿ ಆರಾಮಾಗಿ ಕೂತ್ಕೊಂಡು, ಇವಾಗಿನವರು ಎಸಿಲಿರ್ತಾರಲ್ಲ ಹಾಗೆ ಸಿಂಹಾಸನದ ಮೇಲೆ ಕೂತ್ಕೊಂಡು ಸುಮ್ಮನೆ ಅಧಿಕಾರ ಚಲಾಯಿಸ್ತಿದ್ದ ಅಂತಲ್ಲ. ಪ್ರತಿದಿನ ಆತ ಜನಸಾಮಾನ್ಯರ ಕಷ್ಟ ನಷ್ಟಗಳನ್ನು ವಿಚಾರಿಸ್ಕೊಳ್ತಾ ಇದ್ದರು. ಅವರಿಗೇನಾದ್ರು ತೊಂದರೆ ಇದ್ದರೆ ಅದನ್ನು ನಿವಾರಿಸ್ತಾ ಇದ್ದರು. ಹೀಗೆಲ್ಲ ಇದ್ದಿದ್ದರಿಂದನೇ ಜನರಿಗೆ ಆತನ ಆಡಳಿತ ಬಹಳ ಇಷ್ಟವಾಗಿತ್ತು ಅಂತ ಹೇಳ್ತಾರೆ. ಇನ್ನು ರಾಮರಾಜ್ಯದಲ್ಲಿ ಪ್ರಾಣಿ ಪಕ್ಷಿಗಳು ಪಶುಗಳು ಸಹ ಒಂದು ಸಮಾಧಾನ ಚಿತ್ತದಿಂದ ಇರ್ತಿದ್ವಂತೆ. ಮತ್ತು ಕೆಲವರು ಹೇಳ್ತಾರೆ, ಅಲ್ಲಿ ನಾಯಿಗೂ ಕೂಡ ಶ್ರೀರಾಮ ಒಂದು ನ್ಯಾಯವನ್ನು ಒದಗಿಸಿದ್ದ ಅಂತ. ಯಾವ ಸಂದರ್ಭದಲ್ಲಿ ನಾಯಿಗೆ ಶ್ರೀರಾಮ ನ್ಯಾಯ ಒದಗಿಸಿದ ಅಂತ ನೋಡೋದಾದರೆ, ಒಂದು ಸಲ ಒಬ್ಬ ಬ್ರಾಹ್ಮಣ ದಾರಿನಲ್ಲಿ ಹೋಗ್ತಾ ಇದ್ನಂತೆ. ಅವನೇನು ಮಾಡಿದ್ನಂತೆ, ಮಡೀಲಿದ್ನಂತೆ. ಮಡೀಲಿರುವಾಗ ಈ ನಾಯಿನೂ ಪಾಪ ಆ ಕಡೆಯಿಂದೆಲ್ಲೋ ಹೋಗ್ಲಿಕ್ಕೆ ಬರ್ತಾ ಇತ್ತು. ಸರಿ, ಈ ಬ್ರಾಹ್ಮಣ ಏನು ಅಂದ್ಕೊಂಡ್ರು, ನಾಯಿ ಎಲ್ಲಿ ನನ್ನನ್ನು ಮುಟ್ಬಿಡುತ್ತೋ ಅಂತ ಬ್ರಾಹ್ಮಣ ಏನು ಮಾಡ್ದಂತೆ, ಅವ್ರ ಕೆಲವೊಂದು ಕೋಲಿತ್ತಂತೆ, ಆ ಕೋಲಿಂದ ನಾಯಿನ ಹೊಡೆದ್ನಂತೆ, ಅದು ಬರಬಾರ್ದು ಅಂತ. ಸರಿ, ನಾಯಿಗೆ ಸ್ವಲ್ಪ ಬೇಜಾರಾಯ್ತಂತೆ. ಬೇಜಾರಾಯಿತು, ಸೀದಾ ರಾಮನ ಹತ್ರ ಹೋಯಿತು. ಶ್ರೀರಾಮನ ಹತ್ರ ಹೋಗಿ ಹೇಳ್ತಂತೆ, ರಾಮ, ನನಗೆ ನ್ಯಾಯ ಬೇಕಾಗಿದೆ. ಅಯ್ಯೋ ದೇವ್ರೇ, ನಿನಗೇನು ಅನ್ಯಾಯ ಆಯಿತು, ಏನಾಯಿತು ಹೇಳಪ್ಪ. ಹೀಗೀಗೆ ಒಬ್ಬ ಬ್ರಾಹ್ಮಣ ನನಗೆ ಹೊಡೆದ ಅಂತ ಹೇಳ್ತಾರೆ. ಸರಿ, ಆ ಬ್ರಾಹ್ಮಣನ ಕೂಡ ರಾಮ ಕರೆಸ್ತಾರೆ. ಏನಪ್ಪ, ನೀನು ನಾಯಿಗೆ ಹೊಡೆದಂತೆ, ಹೌದಾ? ಮೊದಲೇ ರಾಮರಾಜ್ಯದಲ್ಲಿ ಜನರು ಸುಳ್ಳು ಹೇಳೋದಿಲ್ಲ, ಹೀಗಾಗಿ ಆತ ಒಪ್ಕೊಳ್ತಾನೆ, ಹೌದು ಸ್ವಾಮಿ, ನಾನು ನಾಯಿಯನ್ನು ಹೊಡೆದೆ. ಯಾಕೆ ಹೊಡೆದೆ? ಯಾಕೆ ಹೊಡೆದೆ ಅಂದರೆ, ಎಲ್ಲಿ ನನ್ನನ್ನು ಮುಟ್ಬಿಡುತ್ತೋ, ನಾ ಮತ್ತೆ ಹೋಗಿ ಸ್ನಾನ ಮಾಡಬೇಕು, ಮತ್ತು ಮಡಿ ಉಟ್ಕೊಂಡು ಅದು ಮಾಡ್ಕೊಂಡು ಇದು ಮಾಡ್ಕೊಂಡು ಪೂಜೆ ಪುನಸ್ಕಾರಕ್ಕೆ ಹೋಗಬೇಕಾಗತ್ತೆ. ಹೀಗಾಗಿ ಅದು ಎಲ್ಲಿ ನನ್ನನ್ನು ಮುಟ್ಬಿಡುತ್ತೋ ಅಂಥೇಳಿ ನನ್ನ ಕೆಲವೊಂದು ಮಡಿಕೋಲಿತ್ತು, ಆ ಮಡಿಕೋಲೆಲ್ಲ ಹೊಡೆದೆ ಅಂತ ಹೇಳ್ತಾನೆ. ನಾಯಿ ಹೇಳುತ್ತೆ, ಅಲ್ಲ ರಾಮ, ಎಷ್ಟು ನನಗೇನು ನಿನ್ನ ರಾಜ್ಯದಲ್ಲಿದ್ದೀನಿ ನಾನು, ನನಗೇನು ಬುದ್ಧಿ ಇಲ್ವಾ? ನಾನು ಯಾಕೆ ಬ್ರಾಹ್ಮಣನ ಮುಟ್ಲಿ, ನನ್ನ ಪಾಡಿಗೆ ನಾ ಹೋಗ್ತಾ ಇದ್ದೆ, ಇವನು ಯಾಕೆ ನಾನು ಮುಟ್ತೀನಿ ಅಂತ ಹೆದರ್ಕೊಳ್ಬೇಕಾಗಿತ್ತು, ನನಗೆ ಯಾಕೆ ಹೊಡಿಬೇಕಾಗಿತ್ತು, ಇದು ಅನ್ಯಾಯ ನನ್ನ ಪಾಲ್ಗೆ ಅಂತ ಹೇಳುತ್ತೆ. ನನಗೆ ನೀನು ನ್ಯಾಯ ಕೊಡಿಸ್ಲೇಬೇಕು ಅಂತ ಹೇಳುತ್ತೆ. ಸರಿ, ಶ್ರೀರಾಮ್ ದೇವರು ಯೋಚನೆ ಮಾಡ್ತಾರೆ, ಏನು ಮಾಡೋದು ಈಗ, ಹೇಗೆ ಹೇಳೋದು? ಬ್ರಾಹ್ಮಣ ಅಂತೂ ತನ್ನ ತಪ್ಪು ಒಪ್ಕೊಂಡಿದ್ದಾರೆ, ತಾನೇನು ಮಾಡಿದೆ ಅಂತ ಹೇಳ್ಕೊಂಡಿದ್ದಾನೆ, ನಾಯಿ ಕೂಡ ತನಗೆ ಅನ್ಯಾಯ ಆಗಿದೆ ಅಂತ ಹೇಳ್ತಾ ಇದೆ, ಹೀಗಾಗಿ ನ್ಯಾಯ ಕೊಡಲೇಬೇಕಲ್ಲ ಅಂದಾಗ ರಾಮ ಯಾವ ರೀತಿಯಲ್ಲಿ ಆ ನಾಯಿಗೆ ನ್ಯಾಯವನ್ನು ಒದಗಿಸ್ತಾನೆ ಅಂತ ಇಡೀ ಸಭೆ ಅತ್ಯಂತ ನಿಶ್ಶಬ್ದವಾಗಿ ಕೂತು ಎದುರು ನೋಡ್ತಾ ಇದೆ. ಅಲ್ಲಿ ನ್ಯಾಯ ಕೊಡ್ತಾನೆ ನಾಯಿಗೆ ಅಂತ ಹೇಳಿ ಜನರು ಕೂಡ, ಸಾಮಾನ್ಯ ಜನರು ಕೂಡ ಸಭೆಯಲ್ಲಿ ಭಾಗವಹಿಸ್ಬೋದಾಗಿತ್ತು. ಹೀಗಾಗಿ ಅನೇಕ ಸಾರ್ವಜನಿಕರು ಕೂಡ ಅಲ್ಲಿ ಭಾಗವಹಿಸಿದ್ರು. ಅವರು ಎಲ್ಲ ಬಹಳ ಕುತೂಹಲದಿಂದ ನೋಡ್ತಾ ಇದ್ರಂತೆ. ಆಗ ಶ್ರೀರಾಮರು ಹೇಳ್ತಾರಂತೆ, ನೋಡು, ಈಗ ಅನ್ಯಾಯ ಆಗಿದೆ ಅಂತ ನೀ ಹೇಳ್ತಿದ್ಯಾ, ನೀನೇನೇ ಹೇಳು, ನಿನಗೆ ಯಾವ ರೀತಿಯಲ್ಲಿ ನ್ಯಾಯ ಬೇಕು ಅಂತ ಹೇಳು ಅಂತ ಹೇಳ್ತಾರೆ. ಸರಿ, ನಾಯಿ ಯೋಚನೆ ಮಾಡುತ್ತೆ, ನೋಡಿ, ನಾನೊಂದು ಕೇಳ್ತೀನಿ, ಅದನ್ನು ನೀವು ನಡ್ಸ್ಕೊಡ್ಲೇಬೇಕಾಗತ್ತೆ. ಕೇಳಪ್ಪ, ನಿನ್ನ ನ್ಯಾಯವನ್ನು ನಾನು ಸರಿಪಡಿಸಿ ನಿನಗೆ ನ್ಯಾಯ ಸಿಗುತ್ತೆ ಅನ್ನೋದಾದರೆ ಖಂಡಿತ ನಾನು ಅದಕ್ಕೆ ಒಪ್ತೀನಿ ಅಂತ ಹೇಳ್ತಾರೆ ರಾಮ. ಆಗ ನಾಯಿ ಹೇಳುತ್ತಂತೆ, ಈ ಬ್ರಾಹ್ಮಣನನ್ನು ಒಂದು ದೊಡ್ಡ ದೇವಸ್ಥಾನಕ್ಕೆ ಧರ್ಮದರ್ಶಿಯನ್ನಾಗಿ ಮಾಡಿಬಿಡು ಅಂತ ಹೇಳುತ್ತಂತೆ. ಅಯ್ಯೋ ರಾಮ, ಇಡೀ ಸಭೆಯಲ್ಲಿ ಜನರು ಬಾಯಿ ಮೇಲೆ ಬೆರಳಿಟ್ಕೊಳ್ತಾರೆ. ಅಲ್ಲ, ಈ ನಾಯಿ ಈ ಬ್ರಾಹ್ಮಣನನ್ನು ಗಲ್ಲಿಗೇರಿಸಿ ಅಂತಾನೋ ಅಥವಾ ಅವನಿಗೆ ಚಡಿ ಇಟ್ಕೊಡಿ ಅಂತಾನೋ ಇನ್ನೇನೋ ಒಂದು ಘೋರವಾದ ಶಿಕ್ಷೆಯನ್ನು ಹೇಳ್ಬೋದು ಅಂತ ಅಂದ್ಕೊಂಡಿದ್ರೆ, ನೋಡಿದ್ರೆ ಧರ್ಮದರ್ಶಿ ಮಾಡುವಂಥ ಒಳ್ಳೆ ಪಟ್ಟಾನೇ ಕೊಡ್ತಾ ಇದೆಯಲ್ಲ, ಒಳ್ಳೆ ಅಧಿಕಾರ ಸ್ಥಾನವನ್ನೇ ಕೊಡ್ತಾ ಇದೆಯಲ್ಲ ಅಂತ ಅಂದ್ಕೊಳ್ತಾರೆ. ರಾಮನಿಗೂ ಹಾಗೆ ಅನಿಸುತ್ತಂತೆ. ಸರಿ, ಶ್ರೀರಾಮ ಕೇಳ್ತಾನೆ, ಅಲ್ಲಪ್ಪ ಆಯಿತು, ನೀನು ಹೇಳಿದ್ದಕ್ಕೆ ಅಸ್ತು, ನಾನು ಒಪ್ತೀನಿ, ಆದರೂ ಏನು ಯಾಕೆ ನೀನು ಅವರನ್ನು ಧರ್ಮದರ್ಶಿ ಮಾಡಬೇಕು ಅಂತ ಹೇಳ್ತಾ ಇದೆಯಾ ಅಂತ ಕೇಳ್ತಾರೆ. ಅದಕ್ಕೆ ನಾಯಿ ಹೇಳ್ತಂತೆ, ಸ್ವಾಮಿ, ಧರ್ಮದರ್ಶಿಯ ಕೆಲಸ ಅಂದರೆ ಸಾಮಾನ್ಯವಲ್ಲ, ಇಡೀ ದೇವಸ್ಥಾನದ ಜವಾಬ್ದಾರಿ ಇರುತ್ತೆ. ದೇವಸ್ಥಾನಕ್ಕೆ ಬೇಕಾದಷ್ಟು ಆದಾಯ, ಚಿನ್ನ, ಬಣ್ಣ, ಬೆಳ್ಳಿ, ರತ್ನ ಎಲ್ಲವೂ ಬರ್ತಿರುತ್ತೆ. ಧರ್ಮದರ್ಶಿಗಳಾದವರು ಎಲ್ಲರೂ ಪ್ರಾಮಾಣಿಕರಾಗೇ ಇರ್ತಾರೆ, ನಿಷ್ಠಾವಂತರಾಗೇ ಇರ್ತಾರೆ ಅನ್ನೋದು ಹೇಳೋಕ್ಕೆ ಬರೋಲ್ಲ. ನಾನು ಹಿಂದಿನ ಜನ್ಮದಲ್ಲಿ ಧರ್ಮದರ್ಶಿಯೇ ಆಗಿದ್ದೆ, ಮಾಡಬಾರದನ್ನು ಮಾಡಿದ್ದೆ, ಮಾಡಿ ಈಗ ಈ ಶ್ವಾನ ಜನ್ಮವನ್ನು ಪಡೆದಿದ್ದೇನೆ. ಹೀಗಾಗಿ ಈ ಬ್ರಾಹ್ಮಣ ಈಗ ಧರ್ಮದರ್ಶಿಯಾಗಲಿ, ಆ ಸ್ಥಾನ ಅದೆಷ್ಟು ಕಠಿಣ, ಅದೆಷ್ಟು ಶ್ರದ್ಧೆಯಿಂದ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಬೇಕು ಅನ್ನೋದು ಅವನಿಗೆ ಗೊತ್ತಾಗಲಿ. ಒಂದು ವೇಳೆ ಆತನು ಅಲ್ಲಿ ಅನ್ಯಾಯವಾಗಿ ನಡ್ಕೊಂಡ್ರೆ, ಅಪ್ರಾಮಾಣಿಕರಾಗಿ ನಡ್ಕೊಂಡ್ರೆ ನನ್ನ ಹಾಗೆ ನಾಯಿಯಾಗಿಯೇ ಹುಟ್ಟುತ್ತಾನೆ. ಹೀಗಾಗಿ ಆತನಿಗೆ ಧರ್ಮದರ್ಶಿಯ ಸ್ಥಾನವನ್ನು ಕೊಟ್ಟು ಬಿಡು ಅಂತ ಹೇಳಿಬಿಟ್ಟು ತನ್ನ ಪಾಡಿಗೆ ತಾನು ಹೋಗುತ್ತಂತೆ. ರಾಮ ಆ ನಾಯಿಗೆ ಹೇಗೆ ಕೇಳ್ಕೊಳ್ತೋ ಹಾಗೇ ನ್ಯಾಯವನ್ನು ಒದಗಿಸ್ತಾನೆ. ಆತನಿಗೆ ಧರ್ಮದರ್ಶಿಯ ಪಟ್ಟವನ್ನು ಕೂಡ, ಅಧಿಕಾರವನ್ನು ಕೂಡ ಕೊಡ್ತಾನಂತೆ. ಹೀಗಿತ್ತು ರಾಮರಾಜ್ಯ ಅಂತ ಹೇಳ್ತಾರೆ. ಅಂದರೆ ಎಲ್ಲವನ್ನೂ ಆಲೋಚಿಸಿ ಮತ್ತು ಯಾರು ನ್ಯಾಯವನ್ನು ಕೇಳಲಿಕ್ಕೆ ಬರ್ತಾರೆ ಅವರಿಗೂ ಕೂಡ ತಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ಹೇಳೋಕ್ಕೆ ಅವಕಾಶವನ್ನು ಕೊಟ್ಟು, ಯಾರು ಅಪ್ರಾಮಾಣಿಕತೆಯಿಂದ ವರ್ತಿಸಿದರೆ ಅವರಿಗೆ ಯಾವ ಗತಿಯಾಗತ್ತೆ ಅನ್ನೋದನ್ನೂ ಕೂಡ ರಾಮ ಈ ನಾಯಿಗೆ ನ್ಯಾಯವನ್ನು ಒದಗಿಸುವುದರ ಮೂಲಕ ಜನರಿಗೆ ತಿಳಿಸ್ಕೊಡ್ತಾನೆ. ಹೀಗಾಗಿ ಜನರು ರಾಮರಾಜ್ಯವನ್ನೇ ಇಷ್ಟಪಡ್ತಾರೆ ಹೊರತು ಬೇರೆ ಯಾವ ಭ್ರಷ್ಟಾಚಾರಯುಕ್ತವಾದ ರಾಜ್ಯವನ್ನಲ್ಲ, ಬೆಲೆ ಏರಿಕೆಯನ್ನು ಸತತವಾಗಿ ಮಾಡ್ತಕ್ಕಂತಹ ರಾಜ್ಯವನ್ನಲ್ಲ, ಇಷ್ಟೇ ಇಷ್ಟು ಕೊಟ್ಟು ಅಷ್ಟಷ್ಟೊಂದು ಕಿತ್ಕೊಳ್ಳೋಂತಹ ರಾಜ್ಯವನ್ನೂ ಅಲ್ಲ ಅಂತ ಹೇಳ್ತಾ ಜೈ ಶ್ರೀರಾಮ್. ಎಲ್ಲರಿಗೂ ಶುಭವಾಗಲಿ. ಪಾನಕ ನೀರು ಮಜ್ಜಿಗೆ ಕುಡೀರಿ, ಎಲ್ಲರಿಗೂ ಹಂಚಿ, ಒಳ್ಳೆಯದಾಗಲಿ.